ನಾಯಕರು ಹೇಳಿದ್ರು.
ಹಾ ಹಾ.
ಏನಂತೇಳಿ?
ಏನಂತ ಹೇಳಿದ್ರಿಪ್ಪ?
ತಾಯಿ ತಂದೆ ಋಣ ಮಕ್ಕಳು ಯಾವಾಗ ತೀರಿಸ್ಬೇಕಪ್ಪ ಅಂದ್ರ, ತಾಯಿ ತಂದೆ ಮುಪ್ಪಾನ ಮುದುಕರು ಏನಾಗಿರ್ತಾರಲ್ಲ, ಆ ಸಂದರ್ಭದಾಗ ತಾಯಿ ತಂದೆ ಋಣ ತೀರಿಸ್ಲಿಕ್ಕೆ ಮಗ ನಿಂದಿರ್ಬೇಕು ಅಂತೇಳಿ ಮಾತು ಹೇಳಿದ್ರು.
ಯಾವಾಗ ತೀರ್ಸ್ಬೇಕ್ರಿಪ್ಪ? ಹಾ ಹಾ. ಹೌದ್ ಹೌದ್ರಿಪ್ಪ.
ಇಲ್ಲೊಂದು ಮಾತು ನೆನಪಿಗೆ ಬರುತ್ತೆ, ತಾಯಿ ತಂದೆ ಋಣ ಯಾವತ್ತೂ ತೀರಿಸ್ಲಿಕ್ಕಾಗೋಲ್ಲ. ಇದು ಮೊದಲು ತಲೆಯಾಗ ನೆನಪಿಟ್ಟುಕೋರಿ ನೀವು ಮಾತ.
ತೀರ್ಸ್ಲಿಕ್ಕೆ ಸಾಧ್ಯನೇ ಆಗಲ್ರಿಪ್ಪ.
ಹೌದಿಲ್ಲ?
ಹೌದು.
ಯಾಕ ತಾಯಿ ಋಣ, ಗುರುವಿನ ಋಣ, ಭೂಮಿ ಋಣ.
ಹೌದ್ ಹೌದು.
ಭೂಮಿ ತಾಯಿ ಎಷ್ಟೋ ನಾವು ಹೊಲಸು ಮಾಡ್ಕೋತೀವಿ, ಎಷ್ಟೋ ಮಾಡಿದ ಎಲ್ಲ ತನ್ನ ಮಡಿಲೊಳಗೆ ಇಟ್ಟುಕೋತಾಳ.
ಹಾ ಹಾ.
ಅಕ್ಕಿ ಋಣ ಯಾವತ್ತೂ ತೀರಿಸ್ಲಿಕ್ಕೆ ಬರುವುದಿಲ್ಲ.
ಆಗಲ್ರಿಪ್ಪ.
ಗುರು ವಿದ್ಯಾ ಕಲಿಸಿದನಪ್ಪ ಅಂದ್ರ, ಯಾರಿಗೂ ಹೇಳ್ಕೊಡ್ಲಾರ್ದಂತ ವಿದ್ಯಾ ಶಿಷ್ಯಾಗ ಕಲಿಸಿದನಪ್ಪ ಅಂದ್ರ ಆ ಗುರುವಿನ ಋಣನೂ ತೀರಿಸ್ಲಿಕ್ಕೆ ಆಗುದಿಲ್ಲ.
ಹಾ. ತೀರ್ಸ್ಲಿಕ್ಕೆ ಆಗಲ್ರಿಪ್ಪ.
ಆ ಹಡದ ತಾಯಿ ಋಣನು ಮಕ್ಕಳಿಗೆ ತೀರಿಸ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ರಿವ.
ನೀವು ಹೇಳ್ತೀರಿ ತಾಯಿ ತಂದೆ ಮುಪ್ಪಾನ ಮುದುಕ ಆದಂತ ಸಂದರ್ಭದಾಗ ಮಗ ತಾಯಿ ಋಣ ತೀರಿಸ್ತಾನು ಅಂತ ಹೇಳಿ ನಿಮಗೆ ಯಾರು ಹೇಳಿದ್ರು ಹತ್ತ?
ಹಾ ಹಾ. ಯಾರು ಹೇಳ್ಯಾರ ನಿಮಗ?
ಹೌದಿಲ್ಲ?
ಹಾ.
ವಿಷಯ ಮಾತು ಹೇಳ್ಬೇಕಾರೆ ಸಬದಾಗ ವಿಷಯ ಹೇಳ್ರ ಅಲ್ಲಿ ಜ್ಞಾನ ಬಂದು ಬೆನ್ಯಾನ ಕೂದಲ ತೆಗದಂಗಾಗಿರ್ಬೇಕು.
ಹೇಳ್ಬೇಕು. ತಗದಂಗ ಆಗಿರ್ಬೇಕ್ರಿಪ್ಪ.
ಒಂದು ಮಾತು ಹೇಳ್ತೀನಿ, ಋಣ ಹೆಂಗ ತೀರಿಸ್ಲಿಕ್ಕೆ ಆಗುದಿಲ್ಲ ಅನ್ನುವಂಥ ಮಾತ.
ಏನ್ರಿಪ್ಪ ಅದು ಮಾತ? ಹೆಂಗ್ರಿಪ್ಪ?
ಆ ಗುರು ಶಿಷ್ಯರು ಕೂಡಿದ್ರು, ಆ ಗುರು ಆಗಿರ್ತಕ್ಕಂಥ ಶಿಷ್ಯಾಗ ಉಪದೇಶ ಕೊಡ್ತಿದ್ದತ್ತ.
ಹಾ ಹಾ. ಏನಂತ ಹೇಗೆ ಉಪದೇಶ ಕೊಡ್ತಿದ್ರಿಪ್ಪ?
ತಾಯಿ ಋಣ ತೀರಿಸ್ಲಿಕ್ಕೆ ಆಗುದಿಲ್ಲ, ಗುರುವಿನ ಋಣ ತೀರಿಸ್ಲಿಕ್ಕೆ ಆಗುದಿಲ್ಲ, ಭೂಮಿ ಋಣ ತೀರಿಸ್ಲಿಕ್ಕೆ ಆಗುದಿಲ್ಲ ತಂದಾಗ ಶಿಷ್ಯ ಏನನ್ಬೇಕಾ?
ಹೌದ್ ಹೌದು. ಏನ್ ಅನ್ಬೇಕ್ರಿಪ್ಪ ಶಿಷ್ಯ?
ಗುರುಗಳ, ನಾ ನಮ್ಮ ಅವ್ವ ನಮ್ಮ ಅಪ್ಪನ ಋಣ ಈ ಸದ್ಯ ತೀರಿಸ್ಲಿಕ್ಕೆ ಹತ್ತೀನ್ರಿ ಅಂದತ್ತವ.
ಗುರುಗಳ, ಹೌದ್ ಹೌದು.
ಅವಾಗ ಹಂಗ ತೀರಿಸ್ಲಿಕ್ಕತ್ತೀವ ಅಂದತ್ತವ ಗುರು ಆಗಿರ್ತಕ್ಕಂಥವ.
ಹಾ ಹಾ.
ನಾ ಸಣ್ಣವಿದ್ದಂಥ ಸಂದರ್ಭದಾಗ ಹಾಸಿಗೆಯಾಗ ಹೆಸಿಗೆ ನಾ ಮಾಡ್ಕೊಂಡಿದ್ದೆ.
ಹಾ ಹಾ.
ಅವಾಗ ನನ್ನ ತಾಯಿಯಾಗಿರ್ತಕ್ಕಂಥಕಿ ನನ್ನ ಎಲ್ಲ ಹೇಲಂಡಿ ಬೆಳೆದಾಳ, ಹಾಸಿಗೆಯಾಗ ಹೇಸಿಗೆ ಬೆಳೆದದ್ದು.
ಹಾ.
ಅವಾಗ ನನ್ನ ತಾಯಿ ನನ್ನ ಸ್ವಚ್ಛ ಮಾಡ್ಯಾಳ, ಇಂಥ ದೊಡ್ಡವನು ಮಾಡ್ಯಾಳ.
ಸ್ವಚ್ಛ ಮಾಡ್ಯಾಳ್ರಿಪ್ಪ. ಹಾ ಹಾ.
ಈಗ ಮುಪ್ಪಾನ ಮುದುಕ ಆಗಿ ನಮ್ಮ ತಾಯಿ ಆಗ್ಯಾಳ, ಮನಿಯೊಳಗ ಹಾಸಿಗೆಯಾಗ ಹೇಸಿಗೆ ಮಾಡ್ಕೊಳ್ಲಿಕ್ಕತ್ತಾಳ.
ಹಾ ಹಾ.
ನಮ್ಮ ತಾಯಿದೆಲ್ಲ ನಾ ಸೇವೆ ಮಾಡ್ಲಿಕ್ಕತ್ತೀನಿ, ತಾಯಿ ಋಣ ತೀರಿಸ್ಲಿಕ್ಕತ್ತೀನಿ ರೀ ಸದ್ಯ ಅಂದತ್ತ.
ಮಗ ಅಂದ್ರಿಪ್ಪ.
ಮಗ ಅಂದಾಗ ಏನ ಗುರು ಏನ ಅನ್ಬೇಕಾ?
ಗುರು ಏನ್ ಅನ್ಬೇಕ್ರಿಪ್ಪ?
ತಮ್ಮ ನಾನು ಭಾಳ ಹುಚ್ಚಿದೀನಿ ಅಂದವ.
ಬಾಳ ಹುಚ್ಚದಿ ಅಂದ್ರಿಪ್ಪ ಗುರುಗಳ.
ತಾಯಿ ಋಣ ಹಂಗ ಸೇವೆ ಮಾಡಿದ್ರ ತಾಯಿ ಋಣ ತೀರುದಿಲ್ಲ.
ತೀರುದಿಲ್ಲ.
ನೀ ತಾಯಿನ ಹೊತ್ತುಕೊಂಡ ಕಾಶಿಗೆ ಹೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೊಂಡು ಬಾ, ಅವಾಗ ನಿನ್ನ ತಾಯಿ ಋಣ ತೀರ್ತದ ಅಂತ ಹೇಳಿದ್ರು.
ಹೌದ್ ಹೌದ್ರಿಪ್ಪ.
ತಾಯಿನ ಕರ್ಕೊಂಡು ಹೋಗಿ ದರ್ಶನ ಮಾಡಿಸಿ ಹೊಳ್ಳಿ ಬಂದು ನನಗೆ ಭೇಟಿಯಾಗು, ಅವಾಗ ನಿನಗೊಂದು ಮಾತು ಹೇಳ್ತೀನಿ ಅಂದತ್ತ.
ಹಾ ಹಾ ಹಾ.
ಅವಾಗ ಮಗ ಆಗಿರ್ತಕ್ಕಂಥ ಮನೆಗೆ ಬಂದು ತಾಯಿ ಹೇಳಿದ, ಯವ್ವ ನಾಳೆ ಕಾಶಿಗೆ ಹೋಗೋನು ರೆಡಿ ಆಗಂದವ.
ರೆಡಿ ಆಗನ್ರಿಪ್ಪ ಮಗ ಅವಾಗ.
ಹೌದಿಲ್ಲ?
ಹೌದು.
ತಾಯಿನ ಹೊತ್ತುಕೊಂಡ ಮಗ ಆಗಿರ್ತಕ್ಕಂಥವ ಕಾಶಿಗೆ ಹೊಂಟ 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 ಎಲ್ಲಿ ಹೊತ್ತು ಮುಳುಗುತ್ತದ ಅಲ್ಲಿ ತಾಯಿ ನಿಲ್ಲಿಸ್ತಿದ್ದ, ಊಟ ಮಾಡ್ತಿದ್ದ, ವಸ್ತಿ ಮಾಡ್ತಿದ್ದ, ಮತ್ತೆ ಬೆಳಗ್ಗೆ ಹೋಗ್ತಿದ್ದ.
ಹಾ ಹಾ. ಮತ್ತೆ
ಎಲ್ಲಿ ಬೆನ್ನು ಸೋಲುತ್ತಿತ್ತಲ್ಲ ಅಲ್ಲಿ ತಾಯಿ ಇಳಿಸ್ತಿದ್ದ, ಮತ್ತೆ ರೆಸ್ಟ್ ಮಾಡ್ತಿದ್ದ, ಊಟ ಮಾಡ್ತಿದ್ದ, ಮತ್ತೆ ಒಂದು ತಾಸು ರೆಸ್ಟ್ ಮಾಡಿ ಮತ್ತೆ ಹೋಗ್ತಿದ್ದ.
ಹಾ ಹಾ ಹೋಗ್ತಿದ್ದ.
ಹಿಂಗೆ ಹೋದ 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 ಹೋಗಿ ಕಾಶಿಗೆ ಹೋದ.
ಹೋದ್ರಿಪ್ಪ.
ಕಾಶಿಗೆ ಹೋಗಿ ದರ್ಶನ ಮಾಡ್ಕೊಂಡು ವಾಪಸ್ ಮನೆಗೆ ಬಂದು ತಾಯಿನ ಮನ್ಯಾಗ ಬಿಟ್ಟು ಗುರುವಿನ ಬಲ್ಲಿ ಹೋದ.
ಗುರುವಿನ ಬಲ್ಲಿ ಹೋದ್ರಿಪ್ಪ.
ಗುರುವಿಗೆ ಹೋಗಿ ಕೈ ಜೋಡಿಸಿ ಶಿಷ್ಯ ಹೇಳ್ತಿದ್ದತ್ತ, ಗುರುಗಳೇ, ನೀವು ಹೇಳಿರ್ತಕ್ಕಂಥ ಮಾತನ್ನ ಪಾಲಿಸಿನಿ, ತಾಯಿನ ಕರ್ಕೊಂಡು ಕಾಶಿಗೆ ಹೋಗಿ ಭೇಟಿ ಮಾಡಿಸ್ಕೊಂಡು ಬಂದೀನಿ, ನಾ ತಾಯಿ ಋಣ ತೀರಿಸಿದಂಗ ಆಯ್ತ್ರಿ ಅಂದತ್ತವ.
ಏನಂತ ಹೇಳ್ತಿದ್ರಿಪ್ಪ? ಹಾ ಹಾ ಹೌದ್ ಹೌದ್ರಿಪ್ಪ.
ಆವಾಗ ಗುರುಗಳೇನಂದ್ರತ್ತ, ತಮ್ಮ ನೀ ಎಷ್ಟು ದಿನ ಹೋದಿ ಕಾಶಿಗಂದ್ರತ್ತ.
ಏನಂದ್ರಿಪ್ಪ ಗುರುಗಳ? ಎಷ್ಟು ದಿನ ಹೋದ್ಯೋ ತಮ್ಮ ಹತ್ತು ಗುರುಗಳಂದ್ರಿಪ್ಪ.
ಗುರುಗಳಂದ್ರು, ಆ ಗುರುಗಳನ್ನ 3 ತಿಂಗಳ ಕಾಶಿಗೆ ನಡ್ಕೋತ ಹೋಗಿ ನಡ್ಕೋತ ಬಂದಿರಿ ಅಂದವತ್ತ.
ಹಾ ಹೌದ್ ಹೌದ್ರಿಪ್ಪ.
ಆದ್ರ ನಾವು ಹೋಗೋ ಸಂದರ್ಭದಾಗ, ಹೊಳ್ಳಿ ಬರೋ ಸಂದರ್ಭದಾಗ ತಾಯಿನ ಹೆಡಕಿನ ಮೇಲೆ ಕುಂದ್ರಸ್ಕೊಂಡು ಏನು ಹೊಂಟಿದಿಲ್ಲ, ಎಷ್ಟು ಸಲ ಇಳಿಸಿದಿ, ಎಷ್ಟು ಸಲ ಹೊತ್ಕೊಂಡು ಎತ್ತಿ ಕೇಳಿದತ್ತವ.
ಹಾ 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 ಕೇಳಿದ್ರಿಪ್ಪ.
ಅವಾಗ ಶಿಷ್ಯ ಏನಂದತ್ತ, ಗುರುಗಳ ಅದ್ಯಾಂಗ ಲೆಕ್ಕ ಹೇಳಕ್ ಬರ್ತದ, 3 ತಿಂಗಳು ಹೋಗಿ ಎಲ್ಲಿ ಬ್ಯಾಸರ ಬಂದೈತಿ ಅಲ್ಲಿ ಇಳಿಸಿದೆ, ಮತ್ತೆ ರೆಸ್ಟ್ ಮಾಡಿದೆ, ಎಲ್ಲಿ ಹೊತ್ತು ಮುಳುಗ್ತೈತಿ ಅವಾಗ ಕೆಳಗಿಳಿಸಿನಿ, ಅವಾಗ ಮಲ್ಕೊಂಡೆ, ಮತ್ತೆ ಬೆಳಗ್ಗೆದ್ದ ಮತ್ತೆ ತಾಯಿನ ಹೊತ್ಕೊಂಡು ಹೋಗಿ, ಅದಕ್ಕೇನು ಲೆಕ್ಕ ಸಾವಿರಾರು ಸಲ ಹೊತ್ಕೊಂಡು ಇಳಿಸಿನ್ರಿ ಅಂದತ್ತವ.
ಏನಂದ್ರಿಪ್ಪ ಶಿಷ್ಯ? ಹಾ ಹಾ ಹೌದು ಹೌದು ಹೌದ್ರಿಪ್ಪ.
ಅವಾಗ ಗುರು ಹೊಳ್ಳಿ ತಿರುಗಿ ಶಿಷ್ಯಾಗ ಮಾತು ಹೇಳಿದತ್ತ, ನೀ 3 ತಿಂಗಳದಾಗ ತಾಯಿನ ಸಾವಿರಾರು ಸಲ ಹೊತ್ಕೊಂಡು ಸಾವಿರಾರು ಸಲ ಕೆಳಗಿಳಿಸಿದಿ, ಆದ್ರ ನಿನ್ನ ತಾಯಿಯಾಗಿರ್ತಕ್ಕಂಥಕ್ಕಿ 9 ತಿಂಗಳ 9 ದಿನ ನಿನ್ನ ಹೊಟ್ಟಾಗಿಟ್ಟುಕೊಂಡಾಳ, ಹೊತ್ತುಕೊಂಡಾಳ, ಹೊಟ್ಟಾಗಿಟ್ಟುಕೊಂಡು ಹೊತ್ತುಕೊಂಡಾಳ.
ಏನಂತ ಹೇಳ್ತಾನ್ರಿಪ್ಪ? ಹಾ ಹಾ ಇಳಿಸಿದಿ, ಹೊತ್ತುಕೊಂಡಾಳ, ಹಾ ಹಾ
ಜೋರ ಕಡ್ತಾ ಒಂದೇ ಸಲ ನಿನ್ನ ನಡು ಇಳಿಸಿದ್ರಪ್ಪ ಅಂದ್ರೆ ನೀ ಇಲ್ಲಿ ಬರ್ತಿದ್ದಿಲ್ಲೋ ಬಸಣ್ಣ, ನೀ ಇಲ್ಲಿ ಬರ್ತಿದ್ದಿಲ್ಲ, ಇಲ್ಲಿ ಬರ್ತಿದ್ದಿಲ್ಲ.
ಹೌದು ಹೌದು. ಹಾ ಹೌದ್ರಿಪ್ಪ.
ಹೌದಿಲ್ಲ? ಜೋರ ಕಡ್ತ ತಾಯಿ ಒಂದೇ ಸಲ ಕೆಳಗಿಳಿಸಿದ್ರೆ ಇವನ ಗತಿ ಏನಾಗ್ತಿತ್ರಿ ನಮ್ಮ ಬಸವಣ್ಣಂದ?
ಗತಿ ಗಂಗವಾಕಿತ್ರಿಪ್ಪ.
ಗಂಗಾ ಹೋಗಿತ್ತನು.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಹಂಗ ಅದಕ್ಕೆ ತಾಯಿ ಋಣ ಎಂದೂ ತೀರಿಸಲಿಕ್ಕೆ ಆಗುವುದಿಲ್ಲ, ಮಕ್ಕಳು ಏನು ಮಾಡಿದ್ರು ಆಗುವುದಿಲ್ಲ ಅನ್ನುವಂಥ ಮಾತನ್ನ ಹೇಳಿ ಅದಕ್ಕೆ ಅವರು ಹೇಳ್ತಿದ್ರು ನೋಡಬೇಕು.
ಆಗುದಿಲ್ರಿಪ್ಪ. ಹೇಳಿ ಏನಂತ ಹೇಳ್ತೀರಿಪ್ಪ?
ಹುಟ್ಟಿ ಬಂದ ಮ್ಯಾಲ ತಾಯಿ ಅನೇ ತಾಯಿ ತಂದಿನೇ ದೇವ್ರ.
ದೇವ್ರ.
ಕರೆಯದ ಮಾತು ಅವ್ರು ಹೇಳುದು.
ಹೌದು ಹೌದ್ರಿಪ್ಪ.
ಹೆಂಗ ಕರೆಯದ ಒಂದು ಮಾತು ಹೇಳ್ತೀನಿ.
ಹೆಂಗ ಕರಿಯಾದ್ರಿಪ್ಪ?
ಪ್ರಶ್ನೆ ಉತ್ತರ ಯಾವಾಗ ಮಾತಾಡೋ, ಮಾರ್ಗ ಹಾಡಿ ಮುಗಿಸ ನಂತರ ಪ್ರಶ್ನೆ ಉತ್ತರ ಮಾತಾಡೋನು.
ಹಾ ಹಾ
ಚಾಲದಾಗೇನು ಮಾತು ಹೇಳೋದು ಬೇಡ, ಹೌದಿಲ್ಲ?
ಬ್ಯಾಡ್ರಿಪ್ಪ. ಹೌದು.
ಹ್ಯಾಂಗ ತಾಯಿ ಋಣ ಅಂತ ಯಾಕಪ್ಪ ತಾಯಿ ತಂದಿ ಸೇವೆ ಮಾಡಬೇಕು, ತಾಯಿ ತಂದಿನೇ ದೇವ್ರ ಅನ್ನೋದು.
ಹೆಂಗ ಮಾಡ್ಬೇಕ್ರಿಪ್ಪ?
ಹೆಣ್ಣು ಮಕ್ಕಳಿಗೆ ಗಂಡನೇ ದೇವ್ರ, ಗಂಡ ಮಕ್ಕಳಿಗೆ ತಾಯಿ ತಂದಿನೇ ದೇವ್ರ, ಹೌದಿಲ್ಲ?
ಹೌದು ಹೌದ್ರಿಪ್ಪ. ದೇವ್ರ. ಹೌದು.
ಒಂದು ದಿನ ಜಾಜಿಲ ಮಹರ್ಷಿಗಳಾಗಿರ್ತಕ್ಕಂಥವ್ರು ತಪ ಮಾಡಿರತ್ತ 12 ವರ್ಷ ತಪಕ ಕುಂದ್ರು ಸಂದರ್ಭದಾಗ ಸುತ್ತಗ ತನ್ನ ಸುತ್ತ ಇರುವಂತ ಜಾಗದಾಗ ಆ ಸಸಿಗಳನ್ನ ನೆಟ್ಟ ಗಿಡ ಹಚ್ಚಿ ಕೂತಿದ್ರಂತ.
ಆತ್ರಿಪ್ಪ. ಹಾ. ಹೌದು ಹೌದು.
12 ವರ್ಷ ತಪ ಮಾಡೋದು ಮುಗಿತಿ.
ಹಾ.
12 ವರ್ಷಕ್ಕೆ ಮುಗಿದ ನಂತರ ಮ್ಯಾಲ ಎದ್ರು.
ಎದ್ರಿ.
12 ವರ್ಷ ಮುಗದ ತಿಳ್ಕೊಂಡು ಮತ್ತೆ ಇನ್ನೊಂದು ಎರಡು ಹಣ್ಣು ಅದ್ರ ತಳಗೆ ಗಿಡಗಳ ಬೆಳೆದು ದೊಡ್ಡವಾಗಿದ್ದು ಹಣ್ಣು ಕೊಡ್ಲಿಕ್ಕತ್ತಿದ್ದು.
ಹಾ ಹಾ.
ಗಿಡದಾನ ಹಣ್ಣು ಹರ್ಕೊಂಡ ಮತ್ತೆ ಎರಡು ತಿಂದ ನದಿಗೆ ಹೋಗಿ ಜಳಕ ಮಾಡಿ ವಾಪಸ್ ಮತ್ತೆ ನಾವು ಮತ್ತೆ ತಪ ಮಾಡ್ಬೇಕಂತ ತಿಳ್ಕೊಂಡು ಜಾಜಿಲ್ ಮರ್ಸಿ ಏನ್ ಮಾಡ್ಲಿಕ್ಕತ್ತಿದ್ದ, ಹೋಗಿ ಗಿಡದಾನ ಏನ್ ಮಾಡ್ಲಿಕ್ಕತ್ತಿಪ್ಪ ಅಂದ್ರೆ ಗಿಡದಾಗ ಹಣ್ಣು ಹರ್ಕೊಳಕ್ ಹೋದಿದ.
ಹಾ. ಹಾ. ಏನ್ ಮಾಡ್ಲಿಕ್ಕತ್ತಿದ್ರಿಪ್ಪ? ಹಣ್ಣು ಹರ್ಕೋಕತ್ತಿದ್ರಿಪ್ಪ.
ಹರ್ನ ಹರ್ಕೊಳ್ಳುವಂತ ಸಂದರ್ಭದಾಗ ಗಿಡದಾಗ ಒಂದು ಕಾಯಿ ಕೂತಿತ್ತು.
ಕಾಗಿ ಕೂತಿತ್ರಿಪ್ಪ.
ಕಾಗಿ ಏನ್ ಮಾಡ್ತಿ, ಅವನ ಬಲ ಭುಜದ ಮೇಲೆ ಹೇಸಿಗೆ ಮಾಡ್ಕೊತು.
ಹೇಸಿಗೆ ಮಾಡ್ತಿರಿಪ್ಪ.
ಅವಾಗ ಜಾಜಿಲ ಮರಸಿ ದಿಟ್ಟಿಸಿ ಆ ಕಾಗಿನ ನೋಡಿದತ್ತು ಗಿಡದಾನ ಕಾಗಿಗೆ.
ಹೌದು ಹೌದು.
ದಿಟ್ಟಿಸಿ ನೋಡಿದಂತ ಸಂದರ್ಭದಾಗ ಗಿಡದಾನ ಕಾಗಿ ಸುಟ್ಕೊಂಡು ಸತ್ತಿ.
ಸುಟ್ಟುಕೊಂಡು ಸತ್ತಿರಿಪ್ಪ.
ಅವಾಗ ಜಾಜಿಲ ಮರಸಿ ತಿಳ್ಕೊಂಡು 12 ವರ್ಷ ತಪ ಮಾಡೀನಿ, ನನ್ನ ತಪಕ್ಕೊಂದು ಭಗವಂತ ಫಲ ಕೊಟ್ಟಾನ, ಇನ್ನು ನಾ ತಪ ಮಾಡೋದು ಬ್ಯಾಡ ಅಂದವ.
ಏನಂತ? ಹಾ ಹಾ. ಇನ್ನು ಮೇಲೆ ನಾ ತಪ್ಪ ಮಾಡೋದು ಬೇಡ ಅಂದ್ರಿಪ್ಪ.
ಬ್ಯಾಡ ಅಂದ.
ಹಾ ಹಾ.
ಮುಂದವ ತಪ ಮಾಡೋದು ಬಿಟ್ಟು ಅದೇ ಊರಾಗ ಗುಡಿ ಕಟ್ಟಿಕೊಂಡು ವಾಸವಾಗಿದ್ದ ಆಶ್ರಮ ಕಟ್ಟಿಕೊಂಡು ಊರಾಗ ಒಂದು ಸಂದರ್ಭದಾಗ ಭಿಕ್ಷುಕ್ ಹೋಗಿದ್ದ ಇದೇ ಅವರು ಕೂಡಂತ ಗ್ರಾಮಕ್ಕ.
ಹೌದು ಹೌದು. ಗ್ರಾಮದಾಗ ಭಿಕ್ಷಕ್ ಹೋಗಿದ್ರಿಪ್ಪ.
ಭಿಕ್ಷುಕು ಎಲ್ಲಾ ಮನೆ ಭಿಕ್ಷೆ ಮಾಡ್ಕೊಂಡ.
ಹಾ.
ಲಾಸ್ಟ್ ಒಂದು ಮನೆಗೆ ಭಿಕ್ಷೆಗೆ ಹೋಗಿದ್ದ ಭಿಕ್ಷಾಂಬೆ ಅಂತಾನ.
ಹಾ ಹಾ.
ಅವಾಗ ಪತಿವ್ರತ ಧರ್ಮದ ಹೆಣ್ಮಗಳ ತನ್ನ ಗಂಡಗ ಊಟಕ್ಕೆ ಕೊಡ್ತಿಳು ಬಂಧುಗಳೇ, ಗಂಡಗ ಊಟಕ್ಕೆ ಕೊಡ್ತಿದ್ಲು.
ಹೌದು ಹೌದ್ರಿಪ್ಪ.
ಇವ ಯತಿಯಾಗಿರ್ತಕ್ಕಂಥ ಭಿಕ್ಷಾ ಬಂದ ಬೇಡ್ಲಿಕ್ಕೆ ನಿಂತಾನ, ಒಳಗ ಪತಿ ಊಟಕ್ಕೆ ಕೂತಾನ.
ಹಾ ಹಾ. ಹಾ.
ಆ ಪತಿವ್ರತ ಧರ್ಮದ ಹೆಣ್ಮಗಳಿಗೆ ಅಡಕೋತಿನಾಗ ಅಡಕೆ ಸಿಕ್ಕಂಗಾಯ್ತು.
ಹೌದು ಹೌದ್ರಿಪ್ಪ.
ಹೊರಗ ಎತ್ತಿಗೆ ಭಿಕ್ಷಾ ಕೊಡಬೇಕು, ಏನ ಪತಿಗೆ ಊಟ ಮಾಡಿಸ್ಬೇಕು, ಒಂದು ತಿಳಿದಂಗಾಯ್ತು.
ಹಾ ಹಾ. ಒಂದು ಅರ್ಥ ಆಗ್ಲಿಲ್ರಿಪ್ಪ.
ಒಂದು ಅರ್ಥ ಆಗದಂಗಾಯ್ತು. ಮನದಾಗ ವಿಚಾರ ಮಾಡಿಳು, ಹೆಣ್ಣು ಮಕ್ಕಳಿಗೆ ಗಂಡನೇ ದೇವರು ಗಂಡನೇ ದೇವರು ಅಂತೇಳಿ ಜಗತ್ತು ಶ್ರುತಿ ಸಾರ್ತದ, ಶಾಸ್ತ್ರ ಹೇಳ್ತದ.
ಹಾ ಹಾ. ಶಾಸ್ತ್ರ ಹೇಳ್ತದ್ರಿಪ್ಪ.
ಗಂಡನ ಹೊರತು ಮತ್ಯಾರು ನನಗ ದೇವರಿಲ್ಲ, ನನ್ನ ಗಂಡನ ಊಟ ಮಾಡಿಸಿ ಎತ್ತಿಗೆ ನಂತರ ನಾವು ಭಿಕ್ಷೆ ಕೊಡಬೇಕು ಅಂತ ತಿಳ್ಕೊಂಡು ಗಂಡಗ ಊಟ ಕೊಟ್ಲು.
ಹಾ ಹಾ. ಹಾ.
ಊಟ ಕೊಟ್ಟ ನಂತರ ಗಂಡ ಊಟ ಮಾಡಿ ಕೈ ತೊಳ್ಕೊಂಡ, ಗಂಡಗ ತಾಂಬೂಲವನ್ನು ಕೊಟ್ಟ ನಂತರ ಗಂಡ ಎದ್ದ ತಾಟದ ಮೇಲೆ ಎದ್ದ.
ಹಾ. ಎದ್ರಿಪ್ಪ.
ಮುಂದ ಆ ಯತಿ ಹೊರಗೆ ಏನು ಭಿಕ್ಷುಕ ಬಂದಿದ್ದಲ್ಲ, ಆ ಭಿಕ್ಷುಕ ಹೋಗಿ ಆ ಭಿಕ್ಷೆ ಕೊಡ್ಲಿಕ್ಕೆ ಹೋಗ್ತಾಳ ಆ ಹೆಣ್ಮಗಳ.
ಹಾ ಹಾ. ಹೋಗ್ತಾಳ್ರಿಪ್ಪ.
ಅವಾಗ ಭಿಕ್ಷುಕಗ ಏನ್ ಮಾಡಿದವ, ದಿಟ್ಟಿಸಿ ಆಕಿನ ಸಿಟ್ಟುಗಣ್ಣಿಲಿ ನೋಡ್ಲಿಕ್ಕತ್ತಿದ್ದ.
ಏನ್ ಮಾಡಿದ್ರಿಪ್ಪ ಭಿಕ್ಷುಕ? ದಿಟ್ಟಿಸಿ ಸಿಟ್ಟು ಕಣ್ಣಿಲ್ಲೇ ನೋಡ್ಲಿಕ್ಕತ್ತಿದ್ರಿಪ್ಪ.
ಆವಾಗ ಇಲ್ಲಿ ಅಲ್ಲಿ ಹೆಣ್ಮಕ್ಳ ಲಕ್ಷ ಕೊಟ್ಟು ಕೇಳ್ರಿ ಮಾತಿದ, ಬಹಳ ಮರ್ಮದ.
ಹೌದು ಹೌದು. ಹಾ.
ದಿಟ್ಟಿಸಿ ನೋಡ್ಲಿಕ್ಕತ್ತಿದ.
ಹಾ ಹಾ.
ಆಕೆ ಹೆಣ್ಮಗಳೇನ ಅನ್ಬೇಕ ಎತ್ತಿಗಿ, ಆ ಋಷಿಗಳೇ ದಿಟ್ಟಿಸಿ ನೋಡ್ರ ಸುಟ್ಕೊಂಡು ಸಾಯಕ ನಾ ಗಿಡದನ ಕಾಗೆ ಅಲ್ರಿ ಅಂದ್ಲಕ್ಕಿ.
ಏನ್ ಅನ್ಬೇಕ್ರಿಪ್ಪ? ಹಾ ಹಾ. ಹೌದು ಹೌದು.
ನೋಡ್ರಿ ಮರ್ಮ ಎಲ್ಲಿದ, ಅವ ದಿಟ್ಟಿಸಿ ನೋಡಿದ್ದ, ಗಿಡದನ ಕಾಗಿ ಸತ್ತಿತ್ತು.
ಹಾ. ಸತ್ತಿತ್ತು.
ಈಕಿನೂ ನನಗೆ ಅಲ್ಲಿ ಬಂದ ಭಿಕ್ಷೆ ಮಾಡಿಲ್ಲಪ್ಪ, ಈಕಿನೂ ಸುಟ್ಕೊಂಡು ಸಾಯ್ಬೇಕಂತ ದಿಟ್ಟಿಸಿ ನೋಡ್ತಿದ್ದ.
ನೋಡ್ತಿದ್ದ.
ಅವಾಗ ಆಕೆ ಹೆಣ್ಮಗಳು ದಿಟ್ಟಿಸಿ ನೋಡ್ರ ಸುಟ್ಕೊಂಡು ಸಾಯಕ ನಾ ಗಿಡದನ ಕಾಗಿ ಅಲ್ರಿ ಅಂದ್ಲು.
ಹೌದು ಹೌದು.
ಅವಾಗ ಈ ಎತ್ತಿಗೆ ಏನಂದ?
ಏನಂತ್ರಿಪ್ಪ?
ಯವಾ ತಾಯಿ, ನಿನಗ ನಮ್ಮ ಆಶ್ರಮದಾಗ ಗಿಡದಾಗ ಕಾಗಿ ಸತ್ತದ ಈಗ 2 ನಿಮಿಷದ ಹಿಂದೆ ಸತ್ತದ, ಅಲ್ಲಿಂದ ಇಲ್ಲೇ ಬಂದಿನಿ, ಗಿಡದನಕ್ಕಾಗಿ ಸತ್ತಿದ್ ನಿನಗೆ ಹಂಗ ಗೊತ್ತಾಯ್ತು ಅಂತೇಳಿ ಹೆಣ್ಮಗಳಿಗೆ ಕೇಳಿದತ್ತವ.
ಹಾ ಹಾ. ಹಿಂದೆ ಸತ್ತದ. ಹಾ ಹಾ. ಹೌದು ಹೌದ್ರಿಪ್ಪ.
ಅವಾಗ ಹೆಣ್ಮಗಳು ಏನು ಹೇಳತ್ತ?
ಏನ್ ಹೇಳಿಲ್ರಿಪ್ಪ?
ಆ ಮಹರ್ಷಿಗಳೇ, ನಾ ಯಾವ ತಪ ಮಾಡೀನಿ ಅನ್ನೋದು ನನ್ನ ಪರೀಕ್ಷೆ ನೀ ಮಾಡಬೇಕಾಗಿದ್ರ ಕಾಶಿ ವಿಷಯ ಮಾತಾಡಿರಿ ನೀವ.
ಹಾ ಹಾ. ಹಾ ಹಾ. ಮಾತಾಡಿದ್ರಿಪ್ಪ.
ಕಾಶಿಯೊಳಗ ಒಬ್ಬ ಬ್ಯಾಡದನ, ಬ್ಯಾಡರ ಜಾತಿ ಅವಾಗ ಹೋಗಿ ಭೇಟಿಯಾಗು, ಅವ ನಿನಗೆ ಹೇಳ್ತಾನಂದತ್ತ.
ಬ್ಯಾಡದಾನ. ಹೌದು ಹೌದ್ರಿಪ್ಪ.
ಮತ್ತು ನಡ್ಕೋತ ನಡ್ಕೋತ ಹೆಣ್ಮಗಳು ಯಾವ ತಪ ಮಾಡ್ಯಾನ ಅನ್ನೋದು ತಿಳ್ಕೊಬೇಕ ತಿಳ್ಕೊಂಡು ಕಾಶಿಗೆ ಹೋದತ್ತಿವ ಜಾಜಿಲ್ ಮಹರ್ಷಿ.
ಹೋದ್ರಿಪ್ಪ. ಹಾ ಹಾ.
ಕಾಶಿಗೆ ಹೋಗಿ ಹೋಗ್ಗುಡದ ಕಾಶಿ ಎಂಟ್ರಿ ಆಗ್ತಿದ್ದ.
ಹಾ.
ಆ ಬ್ಯಾಡ ಮನುಷ್ಯ ಏನ್ ಬ್ಯಾಡ ಇದ್ದಲ್ಲ, ಅವ ಓಡೋಡ್ತಾ ಓಡೋಡ್ತಾ ಬಂದ ಕೈ ಜೋಡಿಸಿ ಜಾಜಿಲ್ ಮಹರ್ಷಿಗಳಿಗೆ ಅಂದತ್ತ, ಮಹರ್ಷಿಗಳೇ, ಅಲ್ಲಿ ಒಬ್ಬಾಕಿ ಪತಿವ್ರತ ಧರ್ಮದ ಹೆಣ್ಮಗಳ ನಿನ್ನ ಕಾಶಿಗೆ ಹೋಗತ್ ತಿಳ್ಕೊಂಡು ಹೇಳಿ ಕಳಿಸ್ಯಾಳ, ಬ್ಯಾಡಗ ಬೆಟ್ಟ ಆಗಂದಳ.
ಹಾ ಹಾ. ಏನಂತಂದ್ರಿಪ್ಪ? ಹಾ ಹಾ. ಹೇಳಿ ಕಳಿಸ್ಯಾಳ. ಹೌದ್ ಹೌದು.
ಅದೇ ಬ್ಯಾಡ ನೀ ನಾನೇ ಅದೀನ್ರಿ ನಾನೇ ಅದೀನಿ ಅಂತೇಳಿ ಕೈ ಜೋಡಿಸಿ ನಿತ್ತತ್ತ.
ಹೌದ್ ಹೌದ್ರಿಪ್ಪ.
ಇದಕ್ಕೆ ಹುಚ್ಚ ಹಿಡಿತ್ರಿ ಜಾಜಿಲ್ ಮಹರ್ಷಿಗೆ.
ಹುಚ್ಚ ಹಿಡಿತ್ರಿಪ್ಪ.
ಇದು 12 ವರ್ಷ ತಪ ಮಾಡಿತ್ತು.
ಹಾ ಹಾ.
ಅವಾಗ ಏನಂದ ಅವ್ನು ಜಾಜಿಲ್ ಮಹರ್ಷಿ, ಅಲ್ಲೋ ತಮ್ಮ ಹಳ್ಳ್ಯಾನ ಸುದ್ದಿ ಕಾಶಿಗೆ ಗೊತ್ತಾಗ್ಯದ, ಆಗೇನೇನು ಫೋನ್ ಇದ್ದಿದ್ದಿಲ್ಲ, ಯಾರ ಫೋನ್ ಹಚ್ಚಿ ಹೇಳ್ಬೇಕಂದ್ರೆ ಇಂಥವ್ ಬರ್ತಾನಂತೇಳಿ, ಹೌದಿಲ್ಲ?
ಏನಂದ್ರಿಪ್ಪ? ಗೊತ್ತಾಗ್ಯದ. ಹೌದ್ ಹೌದು. ಹೌದ್ರಿಪ್ಪ.
ಅಲ್ಲೇ ಸುದ್ದಿ ನಿನಗೆ ಹಂಗ ಗೊತ್ತಾಯ್ತು, ನೀ ಯಾವ ತಪ ಮಾಡಿದೋ ಭಗವಂತ ಅಂದತ್ತವ.
ಹಾ. ಅಂದ್ರಿಪ್ಪ.
ಅವಾಗ ಆ ಬ್ಯಾಡ ಮನುಷ್ಯ ಏನ್ ಮಾಡಿದತ್ತ?
ಏನ್ ಮಾಡಿದ್ರಿಪ್ಪ?
ಆ ಮಹರ್ಷಿಗಳೇ, ನಾ ಯಾವ ತಪ ಮಾಡಿ ಅನ್ನೋದು ನನ್ನ ಸುದ್ದಿ ನಿಮಗೆ ಗೊತ್ತಾಗಬೇಕಾರೆ ಮೊದಲು ಮನೆಗೆ ಬರ್ರಿ ಅಂದತ್ತವ.
ಹೌದ್ ಹೌದು.
ಆ ಬ್ಯಾಡ ಮನುಷ್ಯ ಏನ್ ಮಾಡಿ ದಿನಾಲು ಮಾಂಸ ಕಡಿತಿದ್ದ, ಮಾರಾಟ ಮಾಡ್ತಿದ್ದೆ, ಇದನ್ನು ಬಿಟ್ರೆ ಮತ್ತೊಂದು ಏನೋ ಮಾಡ್ತಿದ್ದಿಲ್ಲ, ಹೌದಿಲ್ಲ?
ಹಾ ಹಾ. ಹೌದ್ ಹೌದು. ಹೌದು.
ಮಾಂಸ ಕಡದ ನಿಯತ್ತಿನಿಂದ ಕೆಲಸ ಮಾಡ್ತಿದ್ದ, ಕಾಯಕವೇ ಕೈಲಾಸ ಅಂತೇಳಿ ದುಡಿತಿದ್ದ.
ಹಾ. ಹೌದ್ ಹೌದು.
ಆವಾಗ ಜಾಜಿಲ್ ಮಹರ್ಷಿನ ಮನೆಗೆ ಹೋಗಿ ಕರ್ಕೊಂಡು ಹೋಗಿ ಸಿಂಹಾಸನ ಮೇಲೆ ಕುಂದ್ರಿಸಿ ಉಪಚಾರ ಮಾಡಿದತ್ತು, ಊಟ ಮಾಡಿಸಿದ.
ಹಾ ಹಾ.
ಮಾಡಿಸಿ ಅವನು ಹೊಳ್ಳೆ ಗುರುದಕ್ಷಿಣೆಯನ್ನು ಕೊಟ್ಟ.
ಕೊಟ್ಟ.
ಮನೆಗೆ ಬೀಳ್ಕೊಡುವಂತ ಸಂದರ್ಭದಾಗ ಜಾಜಿಲ್ ಮಹರ್ಷಿ ಬ್ಯಾಡಗ ಕೇಳ್ತಾನಂತ, ತಮ್ಮ ಈಗಾರ ಹೇಳೋ, ಆ ನಮ್ಮ ಊರಾಗ ಆದದ ಸುದ್ದಿ ಹೆಣ್ಮಗಳು ಹೇಳಿದ ಸುದ್ದಿ ನೀ ಇಲ್ಲಿ ಕಾಶಿ ಒಳಗೆ ಹೇಳಿದಿ, ನೀ ಯಾವ ತಪ್ಪ ಮಾಡಿದಿ ಎಂದತ್ತ.
ಏನಂತಾರ್ರಿಪ್ಪ? ಏನಂತ ಕೇಳ್ತಾನ್ರಿಪ್ಪ? ಹಾ ಹಾ. ಹಾ ಹಾ. ಹೌದ್ ಹೌದು.
ಅವಾಗ ಬ್ಯಾಡೇನಂದತ್ತ, ಮಹರ್ಷಿಗಳೇ, ನಾ ಯಾವ ತಪ್ಪ ಮಾಡಿಲ್ರಿ, ನಾ ಯಾವ ತಪ್ಪ ಮಾಡಿಲ್ಲ.
ಏನಂದ್ರಿಪ್ಪ? ಹಾ ಹಾ. ಹಾ ಹಾ.
ಈಗೇನ ಹಲ್ಲ ಬಿದ್ದ ಗಲ್ಲ ಒಳಗ ಸೇರಿ ನಡ ಬಾಗಿ ಕೆಳಗ ಕೂತಾವಲ್ಲ ಇವೇ ಮುದುಕ ಮುದುಕಿ ನನ್ನ ತಾಯಿ ತಂದಿ, ಈ ತಾಯಿ ತಂದೆ ಸೇವಾ ಮಾಡೋದು ಬಿಟ್ಟು ನಾ ಮತ್ತಾರು ಸೇವಾ ಮಾಡಿಲ್ರಿ ಅಂತ ಮಗ ಮಾತು ಹೇಳಿದಂತ.
ಹಾ ಹಾ. ಹೌದು ಹೌದು ಹಳೆ.
ಹೌದಿಲ್ಲ?
ಹೌದು.
ಅದಕ್ಕೆ ಹೇಳಿದಂತ 10 ದೇವರನ್ನು ಪೂಜಿಸುವುದಕ್ಕಿಂತ ಹೆತ್ತ ದೇವರನ್ನು ಪೂಜಿಸಿ ದೇವರನ್ನು ಕಾಣುವುದೇ ಲೇಸು ಅಂತ ಹೇಳಿರ ಬಂಧುಗಳೇ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಗುಡಿ ಮಾಳಪ್ಪ ಬೀರಪ್ಪ ಅದಕ್ಕೆ ಹೇಳ್ತಾರ, ಕರ್ಮತ್ತೆರ ಅಚ್ಚಾಯ್ತು ಕಿಸ್ಮತ್ತೆರ ದಾಸಿ ಹೈ, ನೇತೆರ ಸಾಪ್ ಐತೆ ಗರ್ಮೆ ಮಥುರ ಕಾಶಿ ಹೈ ತಿಳಿರು.
ಹಾ. ಹೌದು ಹೌದು. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಹಿಂಗಂದ್ರ ಹೆಂಗ?
ಹಿಂಗಂದ್ರೆ ಹೆಂಗ್ರಿಪ್ಪ?
ಯಾಕಂದ್ರ ಮನುಷ್ಯನಾಗಿ ಹುಟ್ಟಿ ಬಂದ ಮ್ಯಾಲ ಗುರುವಿನ ದೇವರ ದರ್ಶನ ಮಾಡ್ಕೋಬೇಕಾದ್ರ ಕಾಶಿ ಪಂಡರಪುರ ಮಾಡುವಂತ ಹೋಗುವಂತ ಅವಶ್ಯಕತೆ ಇಲ್ಲ.
ಹಾ. ಅವಶ್ಯಕತೆ ಇಲ್ಲ.
ನಾವು ಇದ್ದಲ್ಲೇ ಬಂದು ಭಗವಂತ ದರ್ಶನ ಕೊಡಬೇಕಾದ್ರ ಮನಿಯೊಳಗಿರ್ತಕ್ಕಂಥ ಜೀವಂತ ತಾಯಿ ತಂದೆ ಸೇವಾ ಮಾಡ್ರಿ ಅಂತ ಹೇಳಿದ್ರ ಮಾತ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಣ್ಣು ಮಗಳು ಹೇಳಿದ್ಲು.
ಏನಂತ ಹೇಳಿದ್ರಿಪ್ಪ?
ಆ ಏನು ಎತ್ತಿ ಗಿಡದನಕ್ಕಾಗಿ ಸುಟ್ಕೊಂಡದ್ದೇನು ಹೇಳಿಲ್ಲ.
ಹಾ ಹಾ.
ಆಕೆ ಪ್ರತಿನಿತ್ಯ ಗಂಡನ ಪಾದ ತೊಳೆದ ಗಂಡನ ಸೇವಾ ಮಾಡ್ತಿದ್ಲು.
ಹಾ.
ಆಕೆಗೆ ಹಿಂದಾಗೋ ಸುದ್ದಿ ಮುಂದಾಗೋ ಸುದ್ದಿ ಆ ಹೆಣ್ಮಗಳ ಗೊತ್ತಾಗ್ತಿತ್ತು.
ಗೊತ್ತಾಗ್ತಿತ್ತು.
ಈ ಬ್ಯಾಡ್ ಅನ್ನುವಂಥ ಕೆಳಜಾತಿ ಮನುಷ್ಯ ಏನದಲ್ಲ, ಪ್ರತಿನಿತ್ಯ ತಾಯಿ ತಂದಿನ ಉಪಚಾರ ಮಾಡ್ತಿದ್ದ, ತಾಯಿ ತಂದೆ ಸೇವಾ ಮಾಡ್ತಿದ್ದ, ಹಿಂದಾಗೋ ಸುದ್ದಿ ಮುಂದಾಗೋ ಸುದ್ದಿ ಗೊತ್ತಾಗ್ತಿತ್ತು ಬಂಧುಗಳೇ.
ಹಾ ಹಾ. ಹಾ. ಹೌದು ಹೌದು.
ಹೆಣ್ಣು ಮಕ್ಕಳಿಗೆ ಗಂಡನೇ ದೇವರು, ಗಂಡು ಮಕ್ಕಳಿಗೆ ತಾಯಿ ತಂದಿನೇ ದೇವರು ಅನ್ನುವಂಥ ಮಾತನ್ನ ಹೇಳಿ.
ಹಾ ಹಾ. ತಾಯಿನೇ ಹೇಳಿ.
ಹೌದಿಲ್ಲ?
ಹೌದು.
ಅದಕ್ಕೆ ಮಾತ ಹಿಂಗ ಹೇಳ್ರಿ.
ಹಿಂಗೆ ಹೇಳಬೇಕು.
ಸುಮ್ಮನೆ ನಾಲ್ಕು ಮಂದಿ ನಗಸ್ತಾ ನಗತಾರ ತಿಳ್ಕೊಂಡು ಅವ್ರು ಹೇಳ್ತಿದ್ರು ನೋಡ್ಬೇಕು ನೀವು.
ಹಾ ಹಾ. ಹೇಳ್ತಿದ್ರಿಪ್ಪ.
ದಾರು ಕುಡಿಯವ್ರದು, ಇಸ್ಪೇಟ್ ಆಡೋರ್ದು, ಆ ತಾಯಿ ತಂದೆನ ಹೊರಗೆ ಹಾಕಿ ಆ ಗಂಡ ಹೆಂಡತಿ ಆರಾಮ್ ಇರ್ಬೇಕಂತ ಹಿಂಗ ಯಾರ್ಯಾರ ಸಂದೇಶ ಕೊಟ್ರಿ ನೀವು?
ಹಾ ಹಾ. ಮಟ್ಕ ಆಡೋರ್ದು, ಕುತ್ತಿಗೆ ಹಿಡಿದು ಹೊರಗೆ ಹಾಕಿ ಹಿಂದೆ ಸಂದೇಶ ಕೊಟ್ರಿ ನೀವು.
ಹೌದಿಲ್ಲ?
ಹೌದು.
ಮಾತಾ ಯಾಕಂದ್ರೆ ನೀವು ಕಾಶಿದ ಮಾತಾಡೋಣ, ಅದಕ್ಕೆ ಆ ವಿಷಯ ಮಾತಾಡಬೇಕಾಗ್ಯದ.
ಹೌದು ಹೌದ್ರಿಪ್ಪ.
ಅದಕ್ಕೆ ಇನ್ನ ಮುಂದೆ ಮಾತಾಡೋದದ.
ಹೌದ್ರಿಪ್ಪ.
ಕೇಳೋ.
ಹಾ.
ಸುಮಿತ್ರ ಸಾಹಿತ್ಯ ಸೂರದಂಗ ಮೂತ್ತು ಹೊಗಳಾಳಕ ಬರ್ಬೇಕಾದ್ರ ಬೆಳಗಾವ್ ಬಸ್ಸಿಗೆ ಹತ್ತು,
ಮತ್ತು ಏ ಬೆಳಗಾವ್ ಬಸ್ಸಿಗೆ ಹತ್ತೋ, ಬೆಳಗಾವ್ ಬಸ್ಸಿಗೆ ಹತ್ತೋ.
ಹತ್ತು.
ಯರಗಟ್ಟಿಂದ ಕಿಲೋಮೀಟರ್ 20, ಯರಗಟ್ಟಿಂದ ಕಿಲೋಮೀಟರ್ 20.
ಪತ್ತೋ ಪತ್ತೋ.
ನಾದ ಕೇಳಿ ಕಾಂತನ ಹಾಲು ಮತ್ತು ಹಡ್ಡಿ ಹೇಳ ಉಂಡಂಗ ಅಮೃತ.
ಏ ಎದ್ದ ಮಾತ ಕೆರೆ ಎದ್ದಂಗ ಹೇಳ್ತೇನೆ, ಏ ಮಾತ ಎಲ್ಲರಿಗೆ ಗುರುತು, ಎತ್ತೆಟ್ಟು ಕೂಡಿರಿ ಸಭಶಾಂತು, ಗಮನವಿಟ್ಟು ಕೇಳರಿ ಸಭಶಾಂತು.
ಏ ಇದ್ದ ಮಾತ ಕೇಳಿ ಇದ್ದಂಗ ಹೇಳ್ತಾನ. ಏ ಮಾತ ಎಲ್ಲರಿಗೆ ಗುರ್ತು, ಎತ್ತಿಟ್ಟ ಕೂಡಿರಿ ಸಭಶಾಂತೋ, ಗಮನವಿಟ್ಟು ಕೇಳರಿ ಸಭಶಾಂತೋ.
ಏದಂತ ಹಾಡುದಕ್ಕ ಬಂದಾಕಿ ಕೇಳ್ತೀನಿ ಹೇಳೋ ಗಟ್ಟಿ ಮಾತು.
ಚಿಂತಾಕಿ ಕೇಳ್ತೀನಿ ಗಟ್ಟಿ ಮಾತು.
ಹಾಲು.